ಹಾಯ್ ಎಲ್ಲರಿಗೂ, ಇವತ್ತಿನ ರೆಸಿಪಿ ಬಂದುಬಿಟ್ಟು ಸುವರ್ಣ ಗೆಡ್ಡೆಯ ಚಟ್ನಿ. ಹಾಗಾಗಿ ನಾನು ಊರಿಗೆ ಬಂದಿದ್ದೆ ನನ್ನ ಮನೆಗೆ. ಸೊ ಈ ರೆಸಿಪಿ ಮಾಡುವಾಗ ಈ ಪ್ಲ್ಯಾಂಟ್ ಬಗ್ಗೆ ನಿಮಗೆ ಸ್ವಲ್ಪ ಹೇಳೋಣ ಅಂತ, ಆ್ಯಂಡ್ ಇದರ ಬೆನಿಫಿಟ್ಸ್ ಕೂಡ. ನೋಡಿ, ಇದು ನಮ್ಮ ತೋಟ, ಮನೆಯ ಬ್ಯಾಕ್ ಸೈಡಲ್ಲಿದೆ. ಇಲ್ಲಿ ಎಷ್ಟೊಂದು ಸುವರ್ಣ ಗೆಡ್ಡೆಯ ಪ್ಲ್ಯಾಂಟ್ ಇದೆ ನೋಡಿ. ಇದು one of the best organic plant ಅಂತ ಹೇಳ್ಬೋದು. ಕೆಲವೊಂದು ಉಪಯೋಗಗಳು ಇವೆ ಇದರಿಂದ, ಅಂದರೆ ಆರೋಗ್ಯಕರ ಉಪಯೋಗಗಳು ಬಹಳಷ್ಟಿದ್ದಾವೆ. ಅದರಲ್ಲಿ ಕೆಲವೊಂದು ನಾನಿಲ್ಲಿ ಶೇರ್ ಮಾಡ್ತೇನೆ. ಸುವರ್ಣ ಗೆಡ್ಡೆಯಲ್ಲಿ ವಿಶಿಷ್ಟವಾದ ಪ್ರಾಕೃತಿಕ ರೀತಿಯ ಗುಣಪಡಿಸುವ ಅಂಶವಿದ್ದು ಸಾಮಾನ್ಯ ರೋಗಕ್ಕೂ ಕೂಡ ಇದು ಒಂಥರ ಮದ್ದಾಗಿ ಕೆಲಸ ಮಾಡ್ತದೆ. ಯಾಕಂದರೆ ಇದರಲ್ಲಿ ವಿಟಮಿನ್ B6 ಮತ್ತು ವಿಟಮಿನ್ ಎ ಹೇರಳವಾಗಿ ಇರುವುದರಿಂದ ಕೂದಲು ಉದುರುವಿಕೆ, ವಯಸ್ಸಾಗುವುದನ್ನು ಕೂಡ ಇದು ತಡೆಗಟ್ಟುತ್ತದೆ. ಹಾಗೆ ಇದು ಮಧುಮೇಹಿಗಳಿಗೆ ಕೂಡ ಒಂದು ಸೂಕ್ತವಾದ ಆಹಾರ ಅಂತ ಹೇಳ್ಬೋದು. ಸೊ ದಿನನಿತ್ಯದ ನಿಮ್ಮ ಆಹಾರದಲ್ಲಿ ಆದಷ್ಟು ಇದನ್ನ ಬಳಸಿ.
ಏನಿದು ಸ್ಪೆಷಲ್ ಸುವರ್ಣ ಗೆಡ್ಡೆನಾ ಇದು ರೆಡಿ ಮಾಡಿ ಇಟ್ಟಿದ್ದೀರಾ?
ಹೌದು, ಇದು ಸುವರ್ಣ ಗೆಡ್ಡೆ. ನಾನು ಸುವರ್ಣ ಗೆಡ್ಡೆಯಲ್ಲಿ ಒಂದು ಚಟ್ನಿ ಮಾಡ್ತಾ ಇದ್ದೇನೆ.
ಹೌದಾ?
ಹಾ.
ಇದ್ರಲ್ಲಿ ಚಟ್ನಿ ಸಹ ಮಾಡ್ತಾರಾ?
ಹೌದು, ಚಟ್ನಿ ಮಾಡ್ಬೇಕು, ತುಂಬಾ ಒಳ್ಳೇದಾಗ್ತದೆ ಚಟ್ನಿ.
ಗಂಜಿ ಜೊತೆ ಚೆನ್ನಾಗಿರ್ಬೋದು.
ಗಂಜಿ ಜೊತೆ ಒಳ್ಳೇದಾಗ್ತದೆ. ಇದು ಬಹಳ ಚೆನ್ನಾಗಿರ್ತದೆ. ಚಟ್ನಿ ಜೊತೆ, ಗಂಜಿ ಜೊತೆನೂ ಚೆನ್ನಾಗಿರ್ತದೆ, ವೈಟ್ ರೈಸ್ ಜೊತೆನೂ ಚೆನ್ನಾಗಿರ್ತದೆ. ನಾನು ಹೇಗೆ ಮಾಡುದು?
ಇಷ್ಟ ಐಟಮ್ಸಾ? ಕಡಿಮೆ
ಐಟಮ್ಸ್ ಇಷ್ಟೇ. ತೆಂಗಿನಕಾಯಿ, ಒಣಮೆಣಸು, ಉಪ್ಪು, ಒಂಚೂರು ಹುಣಸೆ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ಸುವರ್ಣಗೆಡ್ಡೆ.
ಈರುಳ್ಳಿ, ಹಾ, ಬಟ್ ಇದ್ರಲ್ಲಿ ಇಷ್ಟು ಬೇಡ ಅಲ್ಲ, ಸ್ವಲ್ಪ ಅಲ್ಲ ಕ್ವಾಂಟಿಟಿ.
ಬೇಡ ಬೇಡ, ಇಷ್ಟು ಬೇಡ, ಒಂದು ಕಾಲಂಶ ಇದ್ರೆ ಆಯ್ತು.
ಹಾ, ಅದು ಕಟ್ ಮಾಡಿದ್ಮೇಲೆ ತೋರ್ಸೋಣ ಎಷ್ಟು ಬೇಕು ಅಂತ.
ನಾನು ಕಟ್ ಮಾಡಿದ್ಮೇಲೆ ಹೇಳ್ತೇನೆ ಅದು ಹೇಗೆ ಮಾಡುದಂತ ಈಗ ತೋರಿಸ್ತೇನೆ ನಾನು.
ಆಯ್ತು,
ನೋಡಿ, ಕಟ್ ಮಾಡ್ತಾ ಇದ್ದೇನೆ.
ಸಣ್ಣ ಕಟ್ ಮಾಡ್ಬೇಕಾ ಇದು?
ತುಂಬಾ ಸಣ್ಣ ಕಟ್ ಮಾಡ್ಬೇಕು.
ಇಷ್ಟೇ ಪೀಸ್ ತಗೊಳ್ಬೇಕಾ ಕ್ವಾಂಟಿಟಿ ಚಿಕ್ಕದು?
ಹೌದು ಹೌದು ಹೌದು, ಸಣ್ಣ ಅಂದ್ರೆ ಸಣ್ಣ ಕಟ್ ಮಾಡ್ಬೇಕು. ಇದು ಎಣ್ಣೆಯಲ್ಲಿ ಕರೀಲಿಕ್ಕುಂಟು.
ಇದು ಮಿಕ್ಸಿಗೆ ಹಾಕಿ ರುಬ್ಲಿಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇದನ್ನ ಸಣ್ಣ ಕಟ್ ಮಾಡಿ ಎಣ್ಣೆಯಲ್ಲಿ ಹುರಿಬೇಕು.
ನೋಡಿ, ಈಗ ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೋಬೇಕು.
ನೋಡಿ, ಈಗ ಸುವರ್ಣ ಗೆಡ್ಡೆ ಫ್ರೈ ಮಾಡ್ಬೇಕು. ಎಣ್ಣೆ ಹಾಕಿದ್ದೇನೆ. ಇವಾಗ ಈರುಳ್ಳಿ ಹಾಕ್ತೇನೆ. ಇವಾಗ ಈರುಳ್ಳಿ ಕೆಂಪು, ಈಗ ಸುವರ್ಣ ಗೆಡ್ಡೆ ಹಾಕ್ತೇನೆ.
ಬ್ರೌನಿಶ್ ಕಲರ್ ಬರ್ಬೇಕು.
ಪರಿಮಳ ಚೆನ್ನಾಗಿ ಬರ್ತಾ ಇದೆಯಲ್ಲ.
ಇದು ಒಳ್ಳೆ ಕ್ರಿಸ್ಪಿಯಾಗಿ ಬರ್ಬೇಕು ಇದು.
ಹೆಲ್ದಿ ಅಲ್ಲ, ಆರೋಗ್ಯ. ಅಲ್ಲ, ತುಂಬಾ ಒಳ್ಳೇದಲ್ಲ ಇದು ಆರೋಗ್ಯಕ್ಕೆ?
ತುಂಬಾ ಒಳ್ಳೇದು ಆರೋಗ್ಯಕ್ಕೆ.
ಗಂಜಿ ಜೊತೆ ತಿಂದ್ರೆ ಚೆನ್ನಾಗಿರ್ಬೋದು.
ಗಂಜಿ ಜೊತೆನೂ ಒಳ್ಳೇದಾಗ್ತದೆ. ಕಾಲಿಗೆ ಏನಾದ್ರೂ ಗಾಯ ಗೀಯ ಆದ್ರೆ ಅದು ಬೇಗ ಗುಣ ಆಗ್ತದೆ.
ಓ, ನೀವು ಟಿಪ್ಸ್ ಕೂಡ ಶೇರ್ ಮಾಡ್ತೀರಾ ಮಧ್ಯ ಮಧ್ಯದಲ್ಲಿ?
ಟಿಪ್ಸ್ ಶೇರ್ ಮಾಡ್ತೀನಿ.
ಹೇಳಿ, ಹೆಲ್ಪ್ ಆಗುತ್ತೆ ಅವ್ರಿಗೆಲ್ಲ.
ಹೌದು, ಇದು ಸುವರ್ಣ ಗೆಡ್ಡೆ ಈ ಆಪರೇಷನ್ ಎಲ್ಲ ಆದವರಿಗೆ ಸುವರ್ಣ ಗೆಡ್ಡೆ ಡೈಲಿ ತಿಂದ್ರೆ ಗಾಯ ಬೇಗ ಗುಣ ಆಗ್ತದೆ.
ಹೌದಾ? ಇದು ಒಂದು ಒಳ್ಳೆಯ ಟಿಪ್ ಆಯ್ತಾ, ನೋಟ್ ಮಾಡ್ಕೊಳ್ಳಿ.
ಎಲ್ಲರಿಗೂ ಗೊತ್ತಿರ್ಬೋದು, ಆದ್ರೆ ನನಗೆ ಗೊತ್ತಿರುವ ಒಂದು ಟಿಪ್ಸ್ ನಾ ಹೇಳ್ತಾ ಇದ್ದೆ.
ಅಲ್ಲ, ಯಾರಿಗೆ ಗೊತ್ತಿಲ್ಲ ಅವರಿಗೆ ಗೊತ್ತಾಗ್ಲಿ ಅಂತ.
ಗೊತ್ತಿಲ್ಲದವರಿಗೆ ಗೊತ್ತಾಗ್ಲಿ ಅಂತ ನಾನು ಟಿಪ್ಸ್ ಹೇಳ್ತಾ ಇದ್ದೆ.
ಗೊತ್ತಿದ್ದವ್ರು ಇರ್ಬೋದು, ಬಟ್ ಯಾರಿಗೆ ಗೊತ್ತಿಲ್ಲ ಅವರಿಗೆ ಹೆಲ್ಪ್ ಆಗುತ್ತೆ.
ನೋಡಿ, ಸುವರ್ಣ ಗೆಡ್ಡೆ ಫ್ರೈ ಆಯ್ತು, ಒಳ್ಳೆ ರೋಸ್ಟ್ ಆಗಿದೆ,
ರೋಸ್ಟ್ ಆಯ್ತಲ್ಲ, ಕಲರ್ ಬ್ರೌನ್ ಆಗಿದೆ.
ಕಲರ್ ಬ್ರೌನ್ ಆಗಿದೆ. ಈ ತರ ಆಗ್ಬೇಕದು, ಒಳ್ಳೆ ರೋಸ್ಟ್ ಆಗ್ಬೇಕು.
ಬೇರೆ ಏನಾದ್ರು ಇದೆಯಾ ಟಿಪ್ಸ್?
ಇನ್ನೊಂದು ನೋಡಿ ಟಿಪ್ಸ್ ಹೇಳ್ತಾ ಇದ್ದೀನಿ. ನೀವು ಏನಾದ್ರೂ ಈರುಳ್ಳಿ ಫ್ರೈ ಮಾಡ್ಬೇಕಂದ್ರೆ ಎಣ್ಣೆ ಹಾಕಿದ ತಕ್ಷಣ ಅದು ಕಾದ್ಮೇಲೆ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕಿ ಬಿಟ್ಟು ಮತ್ತೆ ಈರುಳ್ಳಿ ಹಾಕಿದ್ರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಇಲ್ಲಾದ್ರೆ ಈರುಳ್ಳಿ ಫ್ರೈ ಆಗ್ಲಿಕ್ಕೆ ತುಂಬಾ ಲೇಟು.
ಹೌದು,
ಈ ಒಂದು ಚಿಟಿಕೆ ಉಪ್ಪು ಅಥವಾ ಅರಿಶಿನ ಹಾಕಿ ಈರುಳ್ಳಿ ಹಾಕಿ ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ನೋಡಿ, ಈಗ ಸುವರ್ಣ ಗೆಡ್ಡೆ ಚಟ್ನಿಗೆ ರುಬ್ತೇನೆ. ಈಗ ಉಪ್ಪು, ತೆಂಗಿನಕಾಯಿ,
ಎಲ್ಲ ಮಸಾಲೆ ಒಟ್ಟಿಗೆ ಹಾಕೋದಲ್ಲ.
ಸುವರ್ಣ ಗೆಡ್ಡೆ ಚಟ್ನಿಗೆ ಕ್ವಾಂಟಿಟಿ ಎಷ್ಟು ಅಂತೇಳಿ ಹೇಳಲಿಲ್ಲ. ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂದು 1/4 ಕೆಜಿ ಸುವರ್ಣ ಗೆಡ್ಡೆ, ಒಂದು 9ರಿಂದ 10 ಒಣಮೆಣಸಿನ್ಕಾಯಿ, ಒಂಚೂರು ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಒಂದು ಈರುಳ್ಳಿ. ನೋಡಿ, ಚಟ್ನಿ ರುಬ್ಬಿ ಆಯ್ತು.
ಸ್ವಲ್ಪ ಗಟ್ಟಿ ಗಟ್ಟಿ ರುಬ್ಬೇಕಲ್ಲ.
ಹೌದು, ಗಟ್ಟಿ ರುಬ್ಬೇಕು. ಸುವರ್ಣಗಡ್ಡೆ ಹುರಿದಿದ್ದನ್ನು ಇದಕ್ಕೆ ಹಾಕ್ಬೇಕು. ಸುವರ್ಣಗಡ್ಡೆ ಮತ್ತೆ ಈರುಳ್ಳಿ. ಈರುಳ್ಳಿ ಕೆಂಪಾದ್ಮೇಲೆ ಅದು ಊಟಕ್ಕೆ ಆಗುವಾಗ ಇದನ್ನು ಹಾಕಿ ಕಲಿಸ್ಬೇಕು.
ಸ್ಪೆಷಲ್ ರೆಸಿಪಿ ಹೌದು ಇದು, ಸ್ಪೆಷಲ್ ಆಗಿದೆ,
ನೀವು ಚಟ್ನಿ ಮಾಡಿ ಇಡಿ. ಚಟ್ನಿ ಮಾಡಿ ಇಟ್ಟು ನೋಡಿ, ಇವಾಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಊಟಕ್ಕೆ ಆಗುವಾಗ ಇದನ್ನು ಹುರಿದ ಸುವರ್ಣ ಗೆಡ್ಡೆಯನ್ನು ಮಿಕ್ಸ್ ಮಾಡ್ಬೇಕು. ಅದು ಚೆನ್ನಾಗಿ ಬಾಯಿಗೆ ಸಿಕ್ಬೇಕು ತಿನ್ನುವಾಗ, ಕ್ರಿಸ್ಪಿಯಾಗಿ.
ಚೆನ್ನಾಗಿದೆ ತುಂಬಾ. ನೀವು ಲಾಸ್ಟ್ ಟೈಮ್ ಮಾಡಿದ್ರಲ್ಲ, ಅದು ಟೇಸ್ಟ್ ನೋಡಿನೇ ನಾವು ಹೇಳಿದ್ದು ಒಂದ್ಸರಿ ರೆಸಿಪಿ ಮಾಡ್ಬೇಕು ಅಂತ.
ಹೌದು.
ರೆಡಿ ಆಯಿತು ಚಟ್ನಿ, ಸುವರ್ಣ ಗೆಡ್ಡೆಯ ಚಟ್ನಿ. ಸಿಂಪಲ್ ರೆಸಿಪಿ, ಮಾಡಿ ಮನೆಯಲ್ಲಿ.
ಸುವರ್ಣ ಗೆಡ್ಡೆ ಚಟ್ನಿ ರೆಡಿ. ಇವಾಗ ಟೇಸ್ಟ್ ನೋಡ್ತೇನೆ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಆಂಟಿ, ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ತಿಂದಿದ್ದೆ ಅಲ್ಲ, ನೀವು ಮಾಡಿದ್ರಿ.
ತುಂಬಾ ಚೆನ್ನಾಗಿದೆ.
ಗಂಜಿಗೆ ಚೆನ್ನಾಗಿರುತ್ತೆ ತುಂಬಾ.
ಗಂಜಿಗೆ ಬಹಳ ಟೇಸ್ಟ್ ಆಗಿದೆ.
ಬೇಗ ಕೂಡ ಆಗುತ್ತಲ್ಲ. ನೀವು ಮೊಸರನ್ನ ಜೊತೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ.